ಗದಗ್ನ ಮುಂಡರಗಿ ಪಟ್ಟಣದಲ್ಲಿ 75ನೇ ಗಣರಾಜ್ಯೋತ್ಸವದ ಕಾರ್ಯಕ್ರಮದ ಅಂಗವಾಗಿ ಸಾಕಷ್ಟು ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ಆಚರಣೆ ಮಾಡಲಾಯಿತು. ಮುಂಡರಗಿಯ ಜಗದ್ಗುರು ಅನ್ನದಾನೇಶ್ವರ ತಾಲೂಕು ಕ್ರೀಡಾಂಗಣದಲ್ಲಿ ವಿವಿಧ ಕಾರ್ಯಕ್ರಮಗಳು ಕೂಡ ನಡೆಯಿತು. ಧ್ವಜಾರೋಹಣವನ್ನು ತಾಲೂಕು ದಂಡಾಧಿಕಾರಿಗಳಾದ ಧನಂಜಯ್ ಎಂ ಧ್ವಜಾರೋಹಣವನ್ನು ನೆರವೇರಿಸಿದ್ದಾರೆ.
ಕಲ್ಪನೆಯೊಂದಿಗೆ ದೇಶದ ಸರ್ವಾಂಗೀಣ ಏಳಿಗೆಗೆ ಕನಸು ಕಂಡಿದ್ದರು. ಅವರೆಲ್ಲರ ಕನಸು ನನಸಾಗಿಸುವತ್ತ ಸಾಗಿಸುವ ನಾವು ಭಾರತವನ್ನು ಜಾಗತಿಕವಾಗಿ ಪ್ರಬಲ ಹಾಗೂ ಶಕ್ತಿಶಾಲಿ ರಾಷ್ಟ್ರವಾಗಿಸುವಲ್ಲಿ ನಿರಂತರ ಶ್ರಮಿಸುತ್ತಾ ಬಂದಿದ್ದೇವೆ. ನಾವಿಂದು ಸಶಕ್ತರಾಗಿದ್ದೇವೆ. ಪ್ರತಿಯೊಬ್ಬರೂ ಸ್ವಾವಲಂಬಿಗಳಾಗಿ ಬೆಳೆಯಲು ಕೌಶಲ್ಯಾಭಿವೃದ್ಧಿಯೊಂದಿಗೆ ಕುಶಲಿಗಳಾಗಿ ಬೆಳೆಯುತ್ತಾ ಬದ್ಧತೆ ತೋರಬೇಕು. ಈ ಹಿನ್ನೆಲೆಯಲ್ಲಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಕೈಗೊಂಡ ಕಾರ್ಯಯೋಜನೆಗಳನ್ನು ಸಮರ್ಪಕವಾಗಿ ಅನುಷ್ಠಾನಗೊಳಿಸುತ್ತಾ ಎಲ್ಲರೂ ಒಗ್ಗೂಡಿ ಕಾರ್ಯ ಮಾಡಬೇಕು. ಭಾರತ ಶಾಂತಿ ಹಾಗೂ ಸೌಹಾರ್ದತೆಗೆ ಹೆಸರಾದ ದೇಶ. ಈ ದೇಶದಲ್ಲಿ ಪ್ರತಿಯೊಬ್ಬ ಭಾರತೀಯ ಪ್ರಜೆಯು ದೇಶಾಭಿಮಾನದೊಂದಿಗೆ ದೇಶ ಸಂರಕ್ಷಣೆಗೆ ಸಹಕರಿಸಬೇಕು. ಐಕ್ಯತೆ ನಮ್ಮ ಉಸಿರಾಗಿರಬೇಕು. ಯುವಶಕ್ತಿ ದೇಶದ ಶಕ್ತಿಯಾಗಿದ್ದು ಪ್ರತಿಯೊಬ್ಬರು
ನಮ್ಮ ದೇಶದ ಸಂವಿಧಾನದ ಉತ್ಕೃಷ್ಟವಾಗಿರ್ತಕ್ಕಂಥ ಆಶಯಗಳನ್ನ ಕುರಿತು ತಹಸೀಲ್ದಾರ್ ಈಗಾಗಲೇ ಅದನ್ನು ಪ್ರಸ್ತಾಪ ಮಾಡಿದ್ದಾರೆ. ಈ ನಮ್ಮ ಸಂವಿಧಾನ ಇವತ್ತು ಅಸ್ತಿತ್ವಕ್ಕೆ ಬಂದಂತ ಸಂದರ್ಭದೊಳಗ ಇದು ಒಮ್ಮೆಲೆ ಅಸ್ತಿತ್ವಕ್ಕೆ ಬಂದಿರತಕ್ಕಂಥದ್ದಲ್ಲ. ಇವು ಯಾವು ಕೂಡ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಆಗಲಿ, ಸಂವಿಧಾನ ಆಗಲಿ, ಇವು ಎಲ್ಲವೂ ಕೂಡ ಏನು ಅಂತಂದ್ರೆ ಸರಳವಾಗಿ ನಿಮಗೆ ದೊರಕಿರ್ತಕ್ಕಂಥವುಗಳಲ್ಲ. ಇವುಗಳನ್ನು ದೊರಕಿಸಿಕೊಳ್ಳಬೇಕಾದ್ರೆ ಅವುಗಳ ಹಿಂದೆ ಒಂದು ದೀರ್ಘವಾಗಿರ್ತಕ್ಕಂಥ ಒಂದು ಏನು ಅಂತಂದ್ರೆ ಒಂದು ಪರಿಶ್ರಮ, ಹೋರಾಟದ ಫಲವಾಗಿ ಇವು ಎಲ್ಲವೂ ಏನು ಅಂತಂದ್ರೆ ಇವತ್ತು ನಾವು ದೊರಕಿಸಿಕೊಂಡಿದ್ದೇವೆ. ಅದಕ್ಕಾಗಿಯೇ ಅವುಗಳನ್ನ ಇವತ್ತು ಅತ್ಯಂತ ಪ್ರೀತಿಯಿಂದ, ಸಂಭ್ರಮದಿಂದ ಇವತ್ತು ನಾವು ಅವುಗಳನ್ನೆಲ್ಲ ಇವತ್ತು ಆಚರಿಸ್ತಾ ಇದ್ದೇವೆ ಅಂತಕ್ಕಂಥದ್ದು ಕೂಡ ನಾವು ಇಲ್ಲಿ ಗಮನಿಸಬೇಕು. ನಮಗೆ 1947ರಲ್ಲಿ ಸಿಕ್ಕ ಸ್ವಾತಂತ್ರ್ಯ ಸಿಕ್ಕ ದಿನವೇ ನಾವೇನು ಅಂತಂದ್ರೆ ನಮಗೆ ನಿಜವಾದ ಒಂದು ಅರಿವು ಬಂದಿದ್ದು ಯಾವಾಗ ಅಂತಂದ್ರೆ 1947 ನಮಗೇನು ಸ್ವಾತಂತ್ರ್ಯ ಸಿಕ್ತು ಅವಾಗ ಏನು ಅಂತಂದ್ರೆ ನಮ್ಮ ಮುಂದೆ ಅನೇಕ ಸಮಸ್ಯೆಗಳು ಇವತ್ತು ಏನು ಅಂತಂದ್ರೆ ಎದುರಾದಂತ ಸಂದರ್ಭದೊಳಗ ನಮ್ಮ ದೇಶಕ್ಕೆ ಎಂಥ ಒಂದು ರಾಜಕೀಯ ವ್ಯವಸ್ಥೆಯನ್ನ ನಾವು ಹೊಂದಬೇಕು, ಎಂಥ ಒಂದು ಸಂವಿಧಾನವನ್ನ ನಾವು ಹೊಂದಬೇಕು ಅನ್ನೋ ಒಂದು ದೊಡ್ಡ ಸಮಸ್ಯೆ ಏನು ಅಂತಂದ್ರೆ ನಮ್ಮ ದೇಶದ ಮುಂದೆ ಇತ್ತು ಅಂತಕ್ಕಂಥದ್ದು ಕೂಡ ನಾವಿಲ್ಲಿ ಗಮನಿಸಬೇಕು. ಇವತ್ತು ಆ 1947ರ ಪೂರ್ವದಲ್ಲಿ ಏನು ನಮ್ಮ ಪೂರ್ವಜರು, ಸ್ವಾತಂತ್ರ್ಯ ಹೋರಾಟಗಾರರು ಏನು ಕನಸನ್ನ ಕಂಡಿದ್ರು, ಆ ಕನಸುಗಳ ಸಾಕಾರ ಏನು ಅಂತಂದ್ರೆ ಮುಂದೆ ಆಗಬೇಕು ಅಂತಕ್ಕಂಥ ಒಂದು ಆಶೆಯನ್ನ ಇಟ್ಟುಕೊಂಡು ನಾವೇನು ಅಂತಂದ್ರೆ ಸಂವಿಧಾನದ ಒಂದು ರಚನೆಯನ್ನ ನಾವು ಮಾಡಿಕೊಂಡ್ವಿ ಅಂತಕ್ಕಂಥದ್ದು.
ತುಮಕೂರಿನ